ಇವತ್ತಿನ ವಿಷಯ ಏನೆಂದರೆ, ನಾವು 2 ದಿನದಿಂದ ಬಹಳ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾದ ಈ ಗಂಡ ಹೆಂಡತಿ ಸ್ಟೋರಿ ಬಗ್ಗೆ ನಾವು ಬಹಳ ನೋಡಿದ್ದೀವಿ. ಈ ಥರ ಹೆಣ್ಮಕ್ಳು ಬಹಳ ತಪ್ಪು ಮಾಡ್ತಿದ್ದಾರೆ, ಈ ಥರ ಆಗಬಾರ್ದು. ಪಾಪ ಅವ್ರ ಗಂಡ ಬಹಳ ನೊಂದ್ಕೊಂಡು ಅಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಆ ವಿಡಿಯೋ ನೋಡ್ತಿದ್ರೆ ನಮಗೆ ತುಂಬ ಬೇಜಾರಾಗುತ್ತೆ. 3 ಮಕ್ಕಳು ತಾಯಿ ಕೂಡ ಅವರು. ಲವರ್ ಜೊತೆ ಓಡೋದ್ರೂ ಮತ್ತೆ ವಾಪಸ್ ಬಂದರೆ
ಸರ್, ಬಂದರೆ ಇವಾಗೂ ನಾನು ಸಾಕ್ಕೊಂತೀನಿ ಸರ್. ನನ್ನ ನೆಂಟರು ನಾನು ಬಂದುಬಿಟ್ರೆ ಸಾಕು ಸರ್.
ಚೆನ್ನಾಗಿ ನೋಡ್ಕೊತೀನಿ ಅಂತ ಗಂಡ ಹೇಳ್ತಿದ್ದಾನೆ. ತುಂಬ ಖುಷಿಯಾಗುತ್ತೆ ಅವ್ರ ಮಾತು ಕೇಳಿ. ಆದರೂ ಮನಸ್ಸಲ್ಲಿ ಏನೂ ಇಟ್ಕೊಳ್ಳದೆ ನನ್ನ ಮಕ್ಕಳಿಗೆ ತಾಯಿ ಆದರೆ ಇದ್ದರೆ ಸಾಕು ಅಂತ ಅವ್ರ ಭಾವನೆ ಮುಖದಲ್ಲಿ ಕಾಣ್ತಾ ಇದೆ. ಬಂದರೆ ಸಾಕಪ್ಪ ಅಂತ ಅವ್ರು ಹೇಳ್ತಿದ್ದಾರೆ. ಇನ್ನೊಬ್ರು ಯಾರನ್ನ ಆಗಿದ್ದರೆ ಅವ್ರನ್ನ ಹುಡುಕಿ ಸಾಯಿಸ್ಬಿಡ್ತಿದ್ರು. ಆದರೆ ಈ ವ್ಯಕ್ತಿ ಆ ಥರ ಇಲ್ಲ. ಪಾಪ ಬಂದ್ರೂ ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಅವರೆಲ್ಲ ಇದ್ದರು ಮತ್ತೆ ಹೋಗಿ ಸಂಸಾರ ಮಾಡಿ. ಮನುಷ್ಯ ತಪ್ಪು ಮಾಡ್ತಾನೆ, ಅದನ್ನು ತಿಳ್ಕೊಳ್ಳಿ, ಇದ್ದುಕೊಳ್ಳಿ. ದಯವಿಟ್ಟು ಯಾವ ಹೆಣ್ಮಕ್ಳು ಈ ಥರ ಮಾಡಬಾರ್ದು. ಪಾಪ 3 ಜನ ಮಕ್ಕಳಿದ್ದಾರಂತೆ, ಅವ್ರಿಗೆ ತಾಯಿಯಾಗಿ ಗಂಡನಿಗೆ ಒಳ್ಳೆ ಹೆಂಡತಿಯಾಗಿ ಬದುಕ್ರಿ. ಇವತ್ತಿನ ವಿಷಯ ಇಷ್ಟೇ.